ಯಾವ ಯಾವ ಏ ಯಾವ ಯಾವ
ಬಂದನಪ್ಪ ಈಗ.
ಯಾವ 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 ನಮ್ ಸಾಲ್ಯಾಗ ನಮ್ ಟೀಚರ್ ಚಡ್ಡಿ ಚಿತ್ರ ತಕೊಂಬಂದಾರ, ನಂಗೆ ತೆಗೆದು ಕೊಡ.
ಏನಪ್ಪ? ಹೋಗಪ್ಪ ಹೋಗ, ನಂದಾಗ ಅಡಿಗೆ ಮಾಡೋದು ಬೇಡ, ನಿಮ್ಮ ಅಪ್ಪ ಹೋಗಿ ತೆಗೆದು ಕೊಡ್ತಾನ ಹೋಗ.
ಏ ಯಾಪ ಏ ಯಾಪ ಯಾಪ ನಮ್ ಸಾಲ್ಯಾಗ ನಮ್ ಟೀಚರ್ ಚಡ್ಡಿ ಚಿತ್ರ ತಕೊಂಬಂದಾರ, ತೆಗೆದು ಕೊಡ್ಲ.
ಏನು? ಏ ಮರ, ನಂದ ಡ್ಯೂಟಿ ಟೈಮ್ ಆಗೈತಿ, ನಂದ ತಿನ್ನಕ್ ಕೂಳಿಲ್ಲ, ಹೋಗಲ್ ನಿಮ್ಮ ಆಯಿ ತೆಗೆದು ಕೊಡ್ತಾಳ ಹೋಗಕ್ಕಿದ್ದೇನು.
ಯಾ ಆಯೇ ಯಾ ಆಯೇ ಆಯೇ ಏ ಆಯೇ ನಮ್ ಸಾಲ್ಯಾಗ ನಮ್ ಟೀಚರ್ ಚಡ್ಡಿ ಚಿತ್ರ ತೆಗೆದು ಕೊಡಂದಾರ, ನನಗೆ ತೆಗೆದು ಕೊಡ್ನಿ.
ಏನು ಏನಾತ? ಬಿಡಯಪ್ಪ, ನಾ ಏನ್ ತೆಗೆದು ಕೊಡ್ಲಿ? ನಿಮ್ಮ ಅಜ್ಜ ಹೊರಗದಾನು ತೆಗೆದು ಕೊಡ್ತಾನ ಹೋಗ್. ನಾನ್ ನಿಂತ ಬಂದ್ ಮನ್ಕೋತನ ಸರಿ ನಾ ಹೋಗ್.
ಏ ಅಜ್ಜ,
ಎಲ್ಲಿ ಅಜ್ಜ ಹೋಗ್ದಾನ ಅಲ್ಲೇ?
ಏ ಅಜ್ಜ, ಏ ಅಜ್ಜ,
ಬಾರಪ್ಪ, ಏನಾತು?
ನಮ್ ಸಾಲ್ಯಾಗ ನಮ್ ಟೀಚರ್ ಚಡ್ಡಿ ಚಿತ್ರ ತೆಗೆದು ಕೊಡಂದಾರ, ಯಾರು ತೆಗೆದು ಕೊಡುವಾರ, ನಂಗೆ ತೆಗೆದು ಕೊಡ್ನಿ.
ನಾ ತೆಗೆದು ಕೊಡ್ತೀನಿ ತಮ್ಮ, ಅಂಗಡಿಗೆ ಹೋಗಿ ಬರ್ಬಾ ಒಟ್ಟ.
ಇಲ್ಲ, ನಂಗೆ ತೆಗೆದು ಕೊಡ್ಬೇಕಂದ್ರ ತೆಗೆದು ಕೊಡ್ಬೇಕ್ ನೀ.
ತೆಗೆದು ಕೊಡ್ತೀನೋ ತಮ್ಮ. ಇದೇನ ಕೊಳಂದಿದ?
ಇದು ನಮ್ ಸಾಲ್ಯಾಗ ನಮ್ ಟೀಚರ್ ಮ್ಯಾಕ್ಟ್ ಆಯತ್.
ಮೆಕ್ ಟೈರ ಇರ್ಲಿ ಬೆಕ್ ಟೈರ ಇರ್ಲಿ, ಇದನ್ನ ಕಳೆದಿಟ್ಟು ಹೋಗಲ್ಲಿ, ನಾಯಿಗಳು ಬೆನ್ ಹತ್ತಿದ್ದಾವ.
ಹ್ಮ್
ಎಲ್ಲಿ ಅಡಿಕೆ ತೊಗೊಂಬರ್ತಿ?
ಹ್ಮ್
ತಗೋಬಾ, ರೊಕ್ಕ ಕೊಡ್ಲೇನ?
ಅಜ್ಜ, ಇದೇನ
ಓಪ, ಅದ್ ಬ್ಯಾಗ್ ಟೈ ತೋ, ಶಾಣೆ ಅಂಗಡಿಗೆ ಹೋಗ.
ಏನ್ ತರ್ಲಿ ಅಜ್ಜ?
ಎಲೆ ಅಡಿಕೆ ತೊಗೊಂಬ, ಎಲೆ ಅಡಿಕೆ.
ಹಾ ಅಜ್ಜ, ನಮ್ಮ ಅಜ್ಜ ಎಲೆ ಅಡಿಕೆ ಕೊಡ, ನಾನು ಎಲೆ ಅಡಿಕೆ ಕೊಡ.
ಎಲೆ ಅಡ್ಕಿ ನೀ ತರಾಕ್ ಬಂದಿ, ನಿಮ್ಮ ಅವ್ವ ಅಪ್ಪ ಏನ್ ಮಾಡತ್ತಾರ?
ನಮ್ಮವ್ವ ಅಡಿಗೆ ಮಾಡತ್ತಾಳು, ನಮ್ಮ ಅಪ್ಪ ಕೆಲ್ಸಕ್ಕೆ ಹೋಗ್ಯಾನ.
ಮತ್ ನಿಮ್ಮ ಆಯಿ ನಿಮ್ಮ ಅಜ್ಜ ಏನ್ ಮಾಡತ್ತಾರ?
ನಮ್ಮ ಆಯಿ ಮಣ್ಕೊಂಡಾಳು, ನಮ್ಮ ಅಜ್ಜ ಚಡ್ಡಿ ತೆಗಿಯತ್ತಾನ.
ಕೊಡ್ದಾನಪ್ಪ ಇವ ಹುಡುಗ. ನಿಮ್ಮ ಅಜ್ಜ ತಿತ್ತಾನ ಎಲಿ ಅಡಿಕಿ, ಹರಿತಾನ ಇವತ್ ನಿಮ್ಮ ಆಯಿ ಪಡಿಕಿ.
ನಮ್ಮ ಅಜ್ಜ ಹೆಂಗ ಬರ್ತೀನಿ.
ಏನು ಬಿಟ್ಟಾರ ಫೇಸ್ಬುಕ್ನ್ಯಾಗ? ಒಂದು ಹೆಣ್ಣ ಒಂದ ಗಂಡ ಇದ್ದವ್ರಿಗೆ ಒಂದು ಕಾರ ಒಂದು ಬಂಗಲೆ ಫ್ರೀ. ಅಲ್ಲ, ನಾನು ಹೆಂಡತಿಗೆ ಹೇಳಿಬಿಡ್ತೀನಪ್ಪ. ಏ ಏಯ್ ಏ ಬಾಯ್ ಏಟ
ಏನಾತ್ರಿ? ಏನ್ರಿ ಎದಕ್ ಬರತ್ರಿ? ಅಡ್ಗೆ ಮಾಡಕ್ ಬಿಡುವಲ್ಲ ಅಷ್ಟ.
ಬಾರ ಬಾಯ್ಲಿ. ಸರ್ಕಾರದ.
ಒಂದು ಗಂಡ ಒಂದ ಹೆಣ್ಣು ಇದ್ದವ್ರಿಗೆ ಒಂದು ಕಾರ ಒಂದು ಬಂಗ್ಲೆ ಫ್ರೀ ಕೊಡ್ತಾನ ಅಂತ ಹೇಳ್ಯಾರ ನೋಡಿದ್ದ.
ಹಾ ಹೌದ್ರಿ? ಹಂಗಾದ್ರ ನಮಗ್ ಒಂದ ಗಂಡೈತಿ, ಹೆಂಗ್ ಮಾಡುದ್ರಿ?
ಹಂಗಾದ್ರೆ ಒಂದು ವಿಷಯ ಹೇಳ್ತಾನೆ, ನೀ ಸಿಟ್ಟು ಆಗೋದಿಲ್ಲ
ಇಲ್ಲಿ ಹೇಳ್ರಿ, ಕಾರ ಬಂಗ್ಲೆ ಸಿಗತ್ತೆ ಅಂದ್ರೆ ಏನ್ ಹೇಳ್ತೀರಿ ಹೇಳ್ರಿ.
ನೋಡ. ಒಟ್ಟ ಸಿಟ್ಟು ಆಗಬಾರ್ದು, ಒಟ್ಟ ನಾನು ಬೇಯಬಾರ್ದು.
ಇಲ್ರಿ.
ಆ ಬಾಜು ಮನ್ಯಾಗ ಹುಟ್ಟಿದ ಹುಡುಗಿ ನಂದೈತಿ, ಕರ್ಕೊಂಡು ಬರ್ಲಿ.
ಏನಂದ್ರಿ? ಹೋಗಿ ಕರ್ಕೊಂಬರ್ರಿ, ಆಮೇಲೆ ನೋಡ್ತೀನ್ರಿ ನಾನು.
ಏ ಉಡಾಳ, ಏನ್ ಮಾಡಾಕ್ತಿದಿ? ಬಾಯಿ ಉಂಟ ತೆಗದೈತಿ. ಬರೇ ಸಾಲ್ ಸೂಟಿ ಇದ್ರ ಒಟ್ಟು ಎಲ್ಲಾರ ಕೂತು ಒಟ್ಟು ಉಡಾಳ್ತನ ಮಾಡೋದು ಆತ್ ನಿನ್ ಜನ್ಮ.
ಯಪ್ಪ. ಹಾ, ಏನಪ್ಪ?
ನಾ ಹೋಗಿ ಬರೋ ಮಟ್ಟ ಅಟ್ಟ ಇಲ್ಲಿ ನಿಮ್ಮ ಅವನ್ ಜೋಡಿ ಇರ.
ಹಾ
ಹಾ, ನೀನು ಒಂದು ಇನ್ನೊಂದು ತಂಗಿನ ತೊಗೊಂಡ್ಬರ್ತೀನಿ.
ಹಾ.
ನಿಮ್ಮ ಅವ್ವ ಎಲ್ಲ ಗೊತ್ತದ ಹುಡ್ಸಿ ನಿನ್ನ. ಹ್ಞೂ, ನಮ್ಮ ಮಗ ಎಲ್ಲಿ ಹೋದ?
ಅವ್ರ ಅಪ್ಪ ಬಂದ ಕರ್ಕೊಂಡ್ ಹೋದ.
ಏನು ವಾಟ್ಸಪ್ನ್ಯಾಗ ಫೇಸ್ಬುಕ್ನ್ಯಾಗ ಏನೇನು ಸ್ವಾಮಿಗಳಪ್ಪ, ಯಾವ ಸ್ವಾಮಿ ಬಿಟ್ಟು ಬಿಟ್ಟು ಹಿಡಿ ಸ್ವಾಮಿ ಮ್ಯಾಂತ ಹೋಮ್ರ ಏನು ಎದಕ್ಕೆ ಹಾಕ್ಯಾನವ? ನಮ್ಮ ಹೆಂಡತಿಯರು ನಾವು ಹೇಳಿದ ಹಾಗೆ ಗಂಡ ಹೇಳಿದ ಹಾಗೆ ಕೇಳುವ ಮಾಡುವ ಕೇಳುವ ಹಾಗೆ ಮಾಡುವ ಮಂತ್ರಗಳನ್ನು ನಾವು ಕೊಡುತ್ತೇವೆ, ಬೇಕಾದಲ್ಲಿ ಸಂಪರ್ಕಿಸಿ. ಗಪ್ಪ ಮಾರ, ನಾನು ಹೆಂಡತಿ ಒಂದು ಕಿಟಿಕಿಟಿ ಐತಿ, ಯಾವ ಬಿಟ್ಟು ಬಿಟ್ಟು ಹಿಡಿ ಸ್ವಾಮಿ ನಾನು ಹಚ್ಚ ಬಿಡ್ತೀನಿ. ಹಲೋ, ಬಿಟ್ಟು ಬಿಟ್ಟು ಹಿಡಿ ಸ್ವಾಮಿಗಳನ್ರಿ?
ಹೌದು, ಸ್ವಾಮಿಗಳು ಮಾತಾಡೋದು. ಏನು ಸಮಸ್ಯೆ?
ಹ್ಞೂ ರೀ, ಅದ ನಮ್ಮ ಹೆಂಡತಿ ನಮ್ಮ ಮಾತು ಕೇಳುವಂಗ ಮಾಡೋ ಮಂತ್ರದಾವ ಅಂತ ಹೇಳಿರಿ, ಅದಕ್ಕೆ ಹಚ್ಚಿನ್ರಿ ಗುರುಗಳ.
ನಿನ್ನ ಹೆಂಡತಿ ಕಿಟಕಿಟಿ ಭಾಳ ಐತೇನು?
ಹ್ಞೂ ರೀ, ನನ್ನ ಹೆಂಡತಿ ಒಂದು ಭಾಳ ಕಿರಿಕಿರಿ ಮಾಡ್ತಾಳ್ರಿ, ಆಕೆಟ ಗಪ್ಪ ಆಗುವಂಥ ಮಂತ್ರ ಯಾವಾರ ಇದ್ರೆ ಹೇಳ್ರಿ.
ನಾವು ಇರೋದು ಅದಕ್ಕೆ.
ಅಲ್ಲಿಗೆ ಬರ್ಬನ್ರಿ, ನೀವು ಬರ್ತೀರಿ?
ನಾವ ಮನಿಗೆ ಬಂದ ಕೊಟ್ ಕೊಟ್ಟು ಹೊಕ್ಕೀವ್ರಿ.
ನೀವು ಮನೆಗೆ ಬಂದು ಕೊಟ್ಟು ಕೊಟ್ಟು ಹೋಗ್ತೀರಿ.
ನಾವು ಬಂದಾಗೂ ನೀವು ಮನೆಯಲ್ಲಿ ಇರಬಾರ್ದು.
ನೀವು ಬಂದಾಗ ನಾವು ಮನ್ಯಾಗಿರ್ಬಾರ್ದ್ರಿ, ನಾನು ಹೆಂಡತಿ ಒಬ್ಬಾಕಿ ಇರ್ಬೇಕ್ರಿ.
ಹೌದು.
ಹಂಗಾದ್ರೆ ನೀವು ಏನು ಕೊಡಾಕ ಬರ್ತೀರಿ?
ನಾ ಸ್ವಾಮಿಯೋ ನೀ ಸ್ವಾಮಿಯೋ.
ಆಯ್ತು ರೀ ಗುರು, ತಪ್ಪಾತ್ರಿ ತಪ್ಪಾತ್ರಿ, ಬರ್ರಿ ಬರ್ರಿ.
ಅಡಿಗೆದು ಮಾಡಿಸು.
ಹ್ಞೂ ರೀ, ಮಾಡಿಸಿರ್ತಾನೆ ರೀ, ಅಡುಗೆ ಮಾಡಿಸಿರ್ತಾನೆ. ಆನಂದ ಮಾಡಿ ಒಟ್ಟು ಹೇಳಿ ಬುದ್ಧಿ ಹೇಳಿ ಹೋಗ್ರಪ್ಪ. ಹಾಂ ರೀ, ಕೊಡ್ತಾನೆ ರೀ ಸ್ವಾಮಿಗಳು. ಇಲ್ರಿ ಅಪ್ಪ, ಭಾಳ ಪುಣ್ಯ ಐತಿ ಗಪ್ಪ ಮರ ಆಕಿ ಬಾಯಿ ಒಂದು ಬಂದ್ ಮಾಡಿ ಸಾಕಾಯ್ತು ನನಗೆ. ಕಿರಿ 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 ಕಿರಿ. ಏ
ಏನಾತ್ರಿ?
ಒಟ್ಟ ಸ್ವಾಮಿಗಳು ಬರ್ತಾರ ಮನೆಗೆ, ದೂರಿನವ್ರದಾರು.
ಹಾ ರೀ,
ಒಟ್ಟ ಪಂಚ ಪಕ್ವಾನ್ ಅಡಿಗೆ ಅಟ್ ಶಿರಾ ಉಪ್ಪಿಟ್ಟು ಪಾಯಸ ಮಾಡೋರಿಗೆ ಅಟ್ಟ ಬರ್ಗುಡ್ದ.
ಆಗ್ಲೇ ಹೇಳ್ರಿ.
ನಾ ಇರಂಗಿಲ್ಲ ಮನ್ಯಾಗ, ಬಾಂಧವ್ರು ಬರಾನ ಪಾದ ಪೂಜೆ ಮಾಡಿ ಉಣಿಸ್ ತಿನಿಸ್ ಕಳಸಟ.
ಹ್ಞೂನ್ರಿ,
ನಂದಟ್ ಆಫೀಸ್ ಕಾಲ ಅರ್ಜೆಂಟ್ ಐತಿ, ಮೀಟಿಂಗ್ ಐತಿ, ನಾ ಹೋಗಿರ್ತಾನೆ.
ಹೋಗಿ ಬರ್ರಿ. ಅವ್ವ ಹುಡುಗಿಲೇ ಐತಿ, ಸ್ವಾಮಿಗಳು ಬೇರೆ ಬಂದಾರು. ಅವ್ವ ಇದನ್ನ ಬಳ್ಕೋತ ಕೂತ್ರಿ ನೀನು ಸ್ವಾಮಿಗಳು ಊಟ ಮಾಡಂಗಿಲ್ಲ, ಇದನ್ನ ಮುಚ್ಚೆ ಬಿಡ್ತೀನಿ ಗಪ್.
ಹ್ಮ್ ಹ್ಮ್ ಮನಿಯೊಳಗ ಯಾರ್ದಾರಿ? ಬಿಟ್ಟು ಬಿಟ್ಟು ಹಿಡಿ ಸ್ವಾಮಿ ಬಂದನ್ರಿ, ಯಾರ್ದಾರಿ ಬರ್ರಿ.
ಸ್ವಾಮಿಗಳು ಅನ್ರಿ, ಬಾಂಡ್ ಗಪ್ರಿ. ಸ್ವಾಮಿಗಳು
ಬಂದು ಹ್ಮ್ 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 ಹ್ಮ್
ಗಪ್ರಿ ಪ್ಯಾಂಟ್ ಸ್ವಾಮಿಗಳ.
ಬರವ.
ಕುಂದ್ರಿ, ಊಟಕ್ಕೆ ಹಾಕೊಂಡ್ ಬರ್ತೀನಿ.
ಹಾ. ಹ್ಮ್ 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 ಹ್ಮ್
ಗುರುಗಳ, ನಿಮ್ಮ ಸಂಬಂಧ ಅಡಿಗೆ ಮನೆ ತೋರಿ ಗುರುಗಳ.
ಹ್ಮ್ ನೀ ಏನ್ ಕೊಟ್ರು ಅಲ್ಲಿವ ನಾನು.
ಯಾಕ್ರಿ ಅಪ್ಪ ಗುರುಗಳ?
ಆ ಬುಟ್ಟಿ ಬಡ್ಡಿ ಅನ್ ಕೊಟ್ರ ಅಷ್ಟ ತಿನ್ನವನ.
ಯಾಕ್ರಿ ಗುರುಗಳ?
ಹ್ಮ್ ಹ್ಮ್ ನೀ ಏನ್ ಹೇಳ್ರು ಕೇಳಂಗಿಲ್ಲವನ. ಬುಟ್ಟಿ ಬಡ್ಡಿ ಅನ್ ಕೊಟ್ರ ಅಷ್ಟ ತಿನ್ನವನ.
ಅನುಭವ ಬೇರೆ ಬಂದಿರು, ಏನು ಮಾಡಿ ಹೋದ್ರ? ಹ್ಞೂ, ಟಪಟ ಮಾಡಿ ಹೋಗ್ಯಾರೋ, ಏನು ಮಾಡ್ಯಾರೋ? ಹ್ಮ್. ಇಕ್ಕಿ ಇಲ್ಲ, ಏನು ಮುಳ್ಕೊಂಡಾಳೋ, ಏನು ಮಾಡ್ಯಾಳೋ ಏನಂಬಲ್ಲ. ಸ್ವಾಮಿಗಳು ಹಸ್ತನ್ಗಪ್ಪ ಒಂದಿಟ. ಹಲೋ, ಬಿಟ್ಬಿಟ್ಟು ಹಿಡಿ ಸ್ವಾಮಿಗಳ. ಅದ ರೀ, ನಮ್ಮ ಮನೆಗೆ ಇವತ್ತು ಬಂದು ಮಂತ್ರ ಹಾಕಿ ನಾನು ಹೆಂಡ್ತಿ ಕೇಳುವಂಗೆ ಮಾಡಿ ಹೋಗ್ಕಣ ಅಂದಿದ್ರಿ, ಮಾಡಿ ಹೋದ್ರೇನ್ರಿ ಗುರುಗಳ?
ನಿಮ್ ಬಿಟ್ಟು ಬಿಟ್ಟು ಹಿಡಿ ಸ್ವಾಮಿ ಬಾಂಡೆ ತಿಕ್ಕಾಕತ್ಯಾನು, ಆಮ್ಯಾಲ ಹಚ್ಪಾನಿ.
ಹಾಂ, ಅವ್ನು ಬಾಂಡೆ ತೆಗಿತಾನ.